ನನ್ನ ಹೆಸರು ಮನುಕುಮಾರ್ ರಾಜೇರಸ್ ಅಂತ, ಸೋಷಿಯಲ್ ಆ್ಯಕ್ಟಿವಿಸ್ಟು. ಈಗ ಮಹಾಶಿವರಾತ್ರಿ ಹಬ್ಬ ಬರ್ತಾ ಇದೆ. ಎಲ್ಲರಿಗೂ ಸಂಭ್ರಮದ ದಿನ. ಸೊ ಎಲ್ಲರಿಗೂ ನಾನು ಶುಭಾಶಯನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸೊ ಇದೇ ಸಂದರ್ಭದಲ್ಲಿ ನೀವೆಲ್ಲ ನೋಡಿರಂಗೆ ಈಗ ಎಲ್ಲ ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ. ಇಶಾ ಫೌಂಡೇಶನ್ ಅಂತ ಕೊಯಂಬತ್ತೂರಿನಲ್ಲಿರೋ ಏನು ಆಶ್ರಮ ಇದೆ, ಜಗ್ಗಿ ವಾಸುದೇವ್ ಅಂತ ಸದ್ಗುರು ಅಂತ ಕರೀತಾರೆ ಎಲ್ಲರೂ ಅವ್ರನ್ನ. ಸೊ ಅವರು ಇನ್ವೈಟ್ ಮಾಡ್ತಾ ಇದ್ದಾರೆ ಬನ್ನಿ ಅಂತ. ಲಕ್ಷಾಂತರ ಜನ ಸೇರ್ತಾರೆ, ಸುಮಾರು ಒಂದು ಏಳು ಲಕ್ಷ ಜನ ಸೇರ್ಬೋದು. ಸೊ ಎಲ್ಲರೂ ಸುಮಾರು ಒಂದು ಐವತ್ತು ಸಾವಿರದಿಂದ ಹಿಡಿದು ಅದೇನು ಫೀಸ್ ಇದೆ ಎರಡೂವರೆ ಲಕ್ಷ ಇದೆ. ಕೆಲವೊಂದು ಪ್ರೋಗ್ರಾಮ್ಗಳಿಗೆ ಅವರು ಇನ್ನರ್ ಇಂಜಿನಿಯರಿಂಗ್ ಅಂತ ಪ್ರೋಗ್ರಾಮ್ ಮಾಡಿಕೊಡ್ತಾರೆ, ಅದಕ್ಕೂ ಲಕ್ಷ ಲಕ್ಷ ತಗೊಳ್ತಾರೆ. ಅವರೇ ಖುದ್ದಾಗಿ ಹೇಳಿದ್ದಾರೆ, ಇದು ಬರೀ ಶ್ರೀಮಂತರಿಗೆ ಮಾತ್ರ ಸೀಮಿತ, ಬಡವ್ರಿಗೆ ಅದು ಕೈ ಎಟ್ಕೋದಿಲ್ಲ ಅಂತ ಅವರೇ ಖುದ್ದಾಗೂ ಕೂಡ ಹೇಳಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾವು ಯಾವುದೇ ಒಂದು ವ್ಯಕ್ತಿನ ನಮ್ಮ ಗುರುಗಳನ್ನಾಗಿ ಸ್ವೀಕರಿಸಬೇಕು ಅಂತಂದರೆ ಅದಕ್ಕೆ ಮುಂಚೆ ನಾವು ಅವರ ಹಿನ್ನೆಲೆ ಏನು, ಅವರ ಚಾರಿತ್ರ್ಯ ಏನು, ಅವರು ವೈಯಕ್ತಿಕವಾಗಿ ಹೆಂಗಿದ್ದಾರೆ ಅಂತ ನಾವು ನೋಡಬೇಕಾಗ್ತದೆ. ಅದು ಸರ್ವೇ ಸಾಮಾನ್ಯ ಸಹಜ. ಈಗ ನಾವು ಒಂದು ಮಕ್ಕಳಿಗೆ ಸ್ಕೂಲ್ಗೆ ಕಾಲೇಜ್ಗೆ ಸೇರಿಸ್ಬೇಕಂದ್ರೆ ಅದರದ್ದು ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತೀವಿ. ಸೊ ಯಾವುದೇ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಡಾಕ್ಟ್ರ್ ಹೆಂಗಿದ್ದಾರೆ ಏನಿದೆ ಅದನ್ನೆಲ್ಲ ನಾವು ನೋಡ್ತೀವಿ. ಸೊ ಅದೇ ರೀತಿ ಒಂದು ನಾವು ಒಂದು ಸ್ಪಿರಿಚುವಲ್ ಫೀಲ್ಡಲ್ಲಿ, ರಿಲಿಜಿಯಸ್ ಫೀಲ್ಡಲ್ಲಿ ಯಾರನ್ನೇ ಒಬ್ಬರನ್ನ ನಾವು ಗುರುಗಳು ಅಂತ ಸ್ವೀಕರಿಸ್ಬೇಕಂದ್ರೆ ಸೊ ಅವ್ರದ್ದು ಹಿನ್ನೆಲೆ ಏನು, ಅವ್ರು ಏನು ಅಚೀವ್ ಮಾಡಿದ್ದಾರೆ ಪರ್ಸ್ನಲಿ, ಏನು ಕೊಡುಗೆ ಕೊಟ್ಟಿದ್ದಾರೆ ಎಲ್ಲ ನೋಡಬೇಕಾಗ್ತದೆ. ಸೊ ಈ ಜಗ್ಗಿ ವಾಸುದೇವ್ ಅನ್ನೋರ ಬಗ್ಗೆ ಒಂದು ಕೆಲವು ಮಾಹಿತಿ ನಾನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವರು ಮೂಲತಃ ಬಂದು ಮೈಸೂರಿನವರು, ವಿ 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 ಮೊಹಲಾದವರು, ನಮ್ಮೂರಿನವರೇ. ಸೊ ಅವರ ಹೆಸರು ವಿ ಜಗದೀಶ್ ಅಂತ ಮೂಲತಃ ಅವರ ಹೆಸರಿದ್ದಿದ್ದು, ಅದನ್ನು ಜಗ್ಗಿ ವಾಸುದೇವ್ ಅಂತ ಆಮೇಲೆ ಇಟ್ಕೊಂಡಿದ್ದಾರೆ. ಸೊ ಇವರು ಬೇಸಿಕಲಿ ಬಂದು ಇಂಗ್ಲೀಷ್ ಲಿಟ್ರೇಚರಲ್ಲಿ ಡಿಗ್ರಿ ಮಾಡ್ಕೊಂಡಿರ್ತಾರೆ. ಮತ್ತು ಅವರ ಮಡದಿ ಬಂದು ಅವರು ಬಿ ಕಾಮ್ ಕಾಮರ್ಸ್ನಲ್ಲಿ ಡಿಗ್ರಿ ಮಾಡ್ಕೊಂಡಿರ್ತಾರೆ. ಇಲ್ಲೇ ಬಿಡದಿ ಹತ್ರ ಏನು ಎಸ್ ಎಸ್ ವೈ ಆಶ್ರಮ ಇದೆ, ಅಲ್ಲಿ ಅವರು ಇಬ್ಬರು ಅವರು ಗಂಡ ಹೆಂಡತಿ ಮುಂಚೆ ಮದುವೆ ಆಗೋಕ್ಕೆ ಮುಂಚೆಯಿಂದ ಅಲ್ಲಿ ವಿದ್ಯಾಭ್ಯಾಸನ ಪಡ್ಕೊಂಡಿರ್ತಾರೆ ಯೋಗ ಕುರಿತಾಗಿ. ಸೊ ಅಲ್ಲೇ ಸ್ಪಿರಿಚುವಲ್ ಆ್ಯಕ್ಟಿವಿಟೀಸ್ನ ನಡೆಸ್ತಾ ಇರ್ತಾರೆ. ಸೊ ಈ ಸಂದರ್ಭದಲ್ಲಿ ಅವರು ಇಷ್ಟಪಟ್ಟು ಮದುವೆ ಆಗ್ತಾರೆ, ಅವರ ತಂದೆ ತಾಯಿ ಒಪ್ಪಿಗೆ ಕೊಟ್ಟಿಲ್ಲದೆ ಇದ್ರು. ಸೊ ಹಿಂಗೆ ನಡ್ಕೊಂಡು ಬಂದಮೇಲೆ ಅವರು ಕೊಯಂಬತ್ತೂರಿಗೆ ಬೇಸ್ನ ಶಿಫ್ಟ್ ಮಾಡ್ಕೊಳ್ತಾರೆ, ಅಲ್ಲಿ ಯೋಗ ಆ್ಯಕ್ಟಿವಿಟೀಸ್ನ ಮಾಡಬೇಕು ಅಂತೇಳಿ. ಸೊ ಬಟ್ ಹುಡುಗಿ ತಂದೆ ಏನಿರ್ತಾರೆ ಅವರು ಬೆಂಗಳೂರಿನಲ್ಲೇ ಇರ್ತಾರೆ. ಸೊ ಆ ಸಂದರ್ಭದಲ್ಲಿ ಒಂದು ಘಟನೆ ನಡೆಯುತ್ತೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ. ಸೊ ಅವರೇ ಖುದ್ದಾಗಿ ಜಗ್ಗಿ ವಾಸುದೇವ್ ಕಾಲ್ ಮಾಡಿ ಹೇಳೋದು, ಇದು ನಾನು ಹೇಳ್ತಿರೋ ಮಾಹಿತಿ ಎಫ್ ಐ ಆರ್ನಲ್ಲಿ ರಿಜಿಸ್ಟರ್ ಆಗಿರೋದು. ಅವರ ಹೆಂಡತಿ, ಜಗ್ಗಿ ವಾಸುದೇವ್ ಅವರ ಹೆಂಡತಿ ಏನಿರ್ತಾರೆ, ಸೊ ಅವರದ್ದು ಒಂದು ಸಾವಾಗಿರುತ್ತೆ. ಅದು ಹತ್ಯೆನೋ ಸಹಜ ಸಾವು ಅನ್ನೋದು ಗೊಂದಲ ಇರುತ್ತೆ. ಅದಕ್ಕೆ ಅದ್ರ ಕುರಿತಾಗಿ ಏನು ಘಟನೆ ನಡೆದಿತ್ತು ಅದನ್ನು ಒಂದು ಸಂಕ್ಷಿಪ್ತವಾಗಿ ನಿಮಗೆ ಹೇಳಕ್ಕೆ ಬಯಸ್ತೀನಿ ನಾನು. ಸೊ ಈ ಆ ಸತ್ಯದ ದಿವಸ ಆರು ಗಂಟೆ ಸುಮಾರು ಸಾಯಂಕಾಲ ಆರು ಗಂಟೆಗೆ ಜಗ್ಗಿ ವಾಸುದೇವರು ಕಾಲ್ ಮಾಡಿ ಅವ್ರ ಮಾವನವ್ರಿಗೆ ಈ ಥರ ತಮ್ಮ ಮಗಳು ತೀರ್ಕೊಂಡಿದ್ದಾರೆ ಅಂತ ತಿಳಿಸ್ತಾರೆ. ಅದಕ್ಕೆ ಅವರು ಆಯಿತು, ನಾವು ತಕ್ಷಣವೇ ಹೊರಟು ಬರ್ತೀವಿ, ನೀವು ಅಲ್ಲಿವರೆಗೆ ಯಾವುದು ಅಂತ್ಯಕ್ರಿಯೆ ಏನು ಮಾಡೋಕ್ಕೆ ಹೋಗಬೇಡಿ, ನಾವು ತಕ್ಷಣ ಹೊರಟು ಬರ್ತೀವಿ ಅಂತ ಹೇಳ್ತಾರೆ. ಸೊ ಅದರಂಗೆ ಅವರು ಹೊರಟು ತ ಮಾರನೇ ದಿವಸಕ್ಕೆ ಹತ್ತು ಗಂಟೆ ಅಷ್ಟೊತ್ತಿಗೆ ತಲುಪ್ತಾರೆ ಅವರು. ಬಟ್ ಅವ್ರು ತಲುಪಕ್ಕೆ ಮುಂಚೆನೇ ಇವರು ಬೆಳಗಿನ ಜಾವ ಆರು ಗಂಟೆಗೇನೆ ಅದನ್ನು ಅಂತ್ಯ ಸಂಸ್ಕಾರನ ಮುಗಿಸ್ಬಿಟ್ಟಿರ್ತಾರೆ. ಅಥವಾ ಅಂದರೆ ಅತ್ತೆ ಮಾವನಿಗೂ, ಅಂದರೆ ಎತ್ತ ಅಪ್ಪ ಅಮ್ಮಂಗೂ ಮಗಳ ಮುಖ ನೋಡೋಕ್ಕೆ ಅವಕಾಶ ಕೊಡದೆ ಅದನ್ನು ಮುಗಿಸಿರ್ತಾರೆ. ಸೊ ಇಷ್ಟು ಅರಿಬರಿನಲ್ಲಿ ಏನಕ್ಕೆ ಮಾಡಿದ್ರಿ ಅಂತ ಅವರು ಕೇಳಿದಾಗ ಅದಕ್ಕೆ ಅವ್ರ ಹತ್ರ ಏನೂ ಉತ್ತರ ಇರೋದಿಲ್ಲ. ಸೊ ಅಂದರೆ ಅವರು ಬಹುಶಃ ನಾವೆಲ್ಲ ಕಡೆ ನೋಡಿರ್ಬೋದು, ಒಂದು ವ್ಯಕ್ತಿ ಸಾವಾದರೆ ಸೊ ಎಷ್ಟು ದಿವಸ ಎಷ್ಟು ಟೈಮ್ ಡ್ಯೂರೇಷನ್ವರೆಗೂ ನಾವು ಮಡಿಕೊಳ್ಬೋದು ಅದನ್ನು ಅಂತ ಸೈಂಟಿಫಿಕ್ ಆಗೇನೆ. ಸೊ ಬಟ್ ಇವರು ಕೆಲವರು ವಿದೇಶದಿಂದ ಬರೋರು ಇರ್ತಾರೆ, ಅವ್ರಿಗೆಲ್ಲ ವೆಯ್ಟ್ ಮಾಡೋರು ಇರ್ತಾರೆ ಆ ಥರ. ಸೊ ಬಟ್ ಇವರು ಅಪ್ಪ ಅಮ್ಮಂಗೇನೆ ನೋಡೋಕ್ಕೆ ಬಿಡದೇನೆ ಮಾಡಿರೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಅವ್ರದ್ದು ಮಾವಂದು ಏನು ಅಲಿಗೇಷನ್ ಇತ್ತು ಅಂತಂದರೆ, ಈ ಅಂತ್ಯ ಸಂಸ್ಕಾರ ಮಾಡೋದು ಇವರು ಹೆಣನ ಸುಟ್ಟಿರ್ತಾರೆ. ಸೊ ನಮ್ಮ ಕಡೆ ಸುಡೋ ಪದ್ಧತಿ ಇಲ್ಲ, ಸೊ ನೀವು ಯಾಕೆ ಸುಟ್ರಿ ಅನ್ನೋದು ಇನ್ನೊಂದು ಅಲಿಗೇಷನ್ ಇರ್ತದೆ. ಮತ್ತು ಅದಲ್ಲದೆ ಅಲಿಗೇಷನ್ ಅವ್ರಿಗೆ ಯಾಕೆ ಸಂಶಯ ಬರ್ತದೆ ಅಂತ ಹೇಳಿದ್ರೆ, ಅದು ಅವರು ಸಾವಾಗ ಒಂದು ಎರಡು ವರ್ಷದ ಮುಂಚೆ ಅಂದರೆ ತೊಂಬತ್ತೈದರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅವ್ರು ಹೇಳಿರೋ ಪ್ರಕಾರ ಮಗಳು ಅವ್ರ ಹತ್ರ ಅಪ್ಪನ ಹತ್ರ ಹಂಚ್ಕೊಂಡಿದ್ರು. ಏನು ಅಂತಂದರೆ ತನ್ನ ಗಂಡಂದು ಒಂದು ಇಲ್ಲಿಸಿಟ್ ಅಫೇರ್ಸು ಅಂದರೆ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸು ಆಶ್ರಮದಲ್ಲಿ ಅವರು ಇಟ್ಕೊಂಡಿದ್ದಾರೆ ಅಂತ ದುಃಖ ತೋಡ್ಕೊಂಡಿದ್ಲು ಅಂತ ಅದರಲ್ಲಿ ಎಫ್ ಐ ಆರ್ನಲ್ಲಿ ಉಲ್ಲೇಖ ಆಗಿದೆ. ಮತ್ತು ಇನ್ನೂ ಒಂದು ಸಲ ಅವರು ಅನ್ಕಾನ್ಷಿಯಸ್ ಸ್ಟೇಟ್ನಲ್ಲೇ ಜ್ಞಾನ ತಪ್ಪಿರೋಗೆ ಪ್ರಜ್ಞೆ ಇಲ್ಲದೆ ಇದ್ದಂಗೆ ಅವರು ಅಲ್ಲಿಂದ ಬೆಂಗಳೂರಿಗೆ ಒಂದ್ಸಲಿ ಕರ್ಕೊಂಡು ಬಂದಿರ್ತಾರಂತೆ. ಆವಾಗ ಅಲ್ಲಿ ಕಂಡು ಬಂದಲ್ಲಿ ಈ ಸ್ಲೀಪಿಂಗ್ ಡ್ರಗ್ಸ್ ಏನು ಅದನ್ನು ಕೊಟ್ಟಿರೋದು ಅದು ಕಂಡು ಬರುತ್ತೆ. ಸೊ ಇದೆಲ್ಲ ಒಂದು ಸಂಶಯಾಸ್ಪದವಾಗಿ ಮುಂಚೆ ನಡೆದಿರೋದ್ರಿಂದ ಘಟನೆ ಈಗ ಸಾವು ಸಾವಾದ ಮೇಲೂ ಮುಖ ತೋರಿಸ್ದೇನೆ ಅವ್ರಿಗೆ ವೆಯ್ಟ್ ಮಾಡ್ದೇನೆ ಇದನ್ನು ಮಾಡಿರೋದು. ಇದು ಕಂಪ್ಲೇಂಟು ಫಸ್ಟು ಅವರು ಬೆಂಗಳೂರಿನಲ್ಲೇ ರಿಜಿಸ್ಟರ್ ಮಾಡ್ತಾರೆ ಪೊಲೀಸ್ ಕಮಿಷನರ್ ಹತ್ರ. ನಂತರ ಅದನ್ನು ಆಶ್ರಮ ಬರೋದು ಪರಿಮಿತಿ ಬಂದು ಕೊಯಂಬತ್ತೂರಿನಲ್ಲಿ ತಮಿಳ್ನಾಡಲ್ಲಿ ಇರೋದ್ರಿಂದ ಸೊ ಅಲ್ಲಿಗೆ ಅದನ್ನು ವರ್ಗಾವಣೆ ಮಾಡ್ತಾರೆ. ಅಲ್ಲಿ ತನಿಖೆ ಆಗ್ತದೆ. ಬಟ್ ಆದಷ್ಟು ಬೇಗ ಮಾಡಿದರೆ ಅದು ಸೂಕ್ತ ಇರ್ತಿತ್ತು. ಬಟ್ ಆಲ್ರೆಡಿ ವಿಳಂಬ ಆಗೋಗ್ಬಿ ಇರುತ್ತೆ ಕೆಲವು ತಿಂಗಳು. ಮತ್ತು ಅಲ್ಲಿ ತನಿಖೆ ನಡೆಸಿದಾಗ ಅಲ್ಲಿ ಪೊಲೀಸರಿಗೆ ಏನು ಕಂಡು ಬರುತ್ತೆ ಅಂತಂದರೆ ಎಲ್ಲ ಫೋರೆನ್ಸಿಕ್ದು ಎಲ್ಲ ಮಾಡ್ತಾರೆ. ಬಟ್ ಆ ಬೂದಿನಲ್ಲಿ ಏನು ಸುಟ್ಟು ಬೂದಿನಲ್ಲಿ ಆಲ್ರೆಡಿ ಡಿಸಿಂಟಿಗ್ರೇಟ್ ಆಗಿಬಿಟ್ಟಿರುತ್ತೆ, ಅದರಲ್ಲಿ ಅಂಥ ಮಹತ್ವವಾದ ಒಂದು ಇನ್ಫಾರ್ಮೇಷನ್ ಏನೂ ಸಿಗೋದಿಲ್ಲ. ಸೊ ಈ ಸಂದರ್ಭದಲ್ಲಿ ಅವರು ಜಗ್ಗಿ ವಾಸುದೇವ್ ಕೂಡ ಅಮೆರಿಕಾಗೆ ಹೋಗ್ಬಿಟ್ಟಿರ್ತಾರೆ ಇಲ್ಲಿ ಇಂಟ್ರಾಗೇಷನ್ ಫೇಸ್ ಮಾಡೋ ಟೈಮಲ್ಲಿ.
ಸೊ ಇಲ್ಲೇನು ಕಂಡು ಬಂತು ಮೂಲತಃ ಅಂತಂತಂದರೆ, ನಮಗೆ ಅವರು ಸಾವು ಹೆಂಗಾಯಿತು ಅಂತ ಹೆಂಗೆ ಒಂದು ಕನ್ಕ್ಲೂಷನ್ಗೆ ಬರ್ಬೋದು ಅಂದರೆ, ಅವ್ರು ಹೇಳೋದು ಏನಂತಂದರೆ, ಒಂದು ಅವಳಿಗೆ ಒಂದು ಮ ಸ್ಪಿರಿಚುವಲ್ ಲೈನಲ್ಲಿ ಇದ್ದಿದ್ದರಿಂದ ಮಹಾಸಮಾಧಿ ಆಗಬೇಕು ಅಂತೇಳಿ ಅವಳಿಗೆ ಇಚ್ಛೆ ಇತ್ತು, ಅದರಿಂದ ಅವಳು ಹುಣ್ಣಿಮೆ ದಿವಸನೇ ತೀರ್ಕೊಂಡ್ಲು ಅಂತ ಅವರು ಕ್ಲೇಮ್ ಮಾಡೋದು ಜಗ್ಗಿ ವಾಸುದೇವು. ಬಟ್ ಅಲ್ಲಿ ಡಾಕ್ಟರ್ ಏನಿದ್ರು, ಆಶ್ರಮದಲ್ಲೇ ಒಬ್ಬರು ಡಾಕ್ಟರ್ ಇದ್ದರು, ಅವರು ಇಮಿಡಿಯೇಟ್ ಟೆಸ್ಟ್ ಮಾಡಿದಾಗ ಅಲ್ಲಿ ಏನು ಅವ್ರೇನು ಸರ್ಟಿಫೈ ಮಾಡಿರೋದು ಅಂದರೆ ಇದು ಕಾರ್ಡಿಯಾಕ್ ಇನ್ಫ್ರಾಕ್ಷನ್ ಅಂತ. ಅಂದರೆ ಇದು ಸ್ಟ್ರೆಸ್ಸಿಂದ, ಸ್ಟ್ರೈನಿಂದ, ಅಥವಾ ಮೇಯ್ನಾಗಿ ಏನು ಅವ್ರು ಏನು ಹೇಳಿದ್ದಾರೆ ಅಂದರೆ ಬ್ಲಡ್ ಲಾಸಿಂದ. ಬ್ಲಡ್ ಯಾವಾಗ ಬಾಡಿನಲ್ಲಿ ಕಡಿಮೆ ಆಗುತ್ತೆ, ಸೊ ಆವಾಗ ಹಾರ್ಟಲ್ಲಿ ಮತ್ತು ಬಾಡಿನಲ್ಲಿ ಹೀಟ್ ಜನ್ರೇಷನ್ ಆಗಿ ಅದರಿಂದ ಕಾರ್ಡಿಯಾಕ್ ಅರೆಸ್ಟ್ ಆಗ್ತದೆ, ಏನು ಇನ್ಫೆಕ್ಷನ್ ಆಗುತ್ತೆ, ಅದಕ್ಕೆ ಪಂಪ್ ಆಗದೇನೆ ಬ್ಲಡ್ಡು ಸಾಕಷ್ಟುವೆ, ಸೊ ಅದರಿಂದ ಸಾವನ್ನು ಅಪ್ಪಿರೋದು ಅಂತ ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ. ಸೊ ಇಲ್ಲಿ ಏನು ನಾವು ಗಮನಿಸ್ಬೇಕಂತಂದರೆ, ಈಗ ಮಹಾಸಮಾಧಿ ಅನ್ನೋದು ಅದು ಒಂದು ಮುಂಚೆ ಟೈಮಲ್ಲಿ, ಈಗ ಏನು ನಮ್ಮ ಇಂಡಿಪೆಂಡೆನ್ಸ್ ಬರೋಕ್ಕೆ ಮುಂಚೆ ಟೈಮಲ್ಲಿ ಸಹಜ ಸಹಜವಾಗಿ ಅದು ಕೆಲವರು ಉನ್ನತವಾಗಿ ಆ ಸ್ಪಿರಿಚುವಲ್ ಫೀಲ್ಡಲ್ಲಿರೋರು ಮಹಾಸಮಾಧಿಯನ್ನು ಪಡ್ಕೊಳ್ತಿದ್ರು. ಬಟ್ ಅದಕ್ಕೆ ಆದ ಒಂದು ಕ್ರಮವಿಧಾನ, ವಿಧಿವಿಧಾನಗಳು ಇರ್ತಿತ್ತು. ಬಟ್ ಇಲ್ಲಿ ಅವ್ರು ಹೆಂಗೆ ಸತ್ತಿರೋದು ಅಂದರೆ, ಟೆರೇಸ್ ಮೇಲೆ ಅವರು ನಾರ್ಮಲ್ ಆಗೇ ಇದ್ದಾಗ ದಿಢೀರನೆ ಬಿದ್ದೋಗ್ಬಿಟ್ಟಿರ್ತಾರೆ. ಅವರು ಅಲ್ಲಿದ್ದವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಶಂಭೋ ಅಂತ ಹೇಳಿ ಉಲ್ಲೇಖ ಮಾಡಿ ಅವರು ಸತ್ರು. ಇದೇ ಬಾಯಿನಲ್ಲಿ ಬಂದಿರ್ಬೋದು ಶಂಭು ಅಂತ. ಇದೇ ನಮ್ಮ ಗಾಂಧೀಜಿಯವರು ಸಾಯ್ಬೇಕಾದ್ರೂ ಅವ್ರಿಗೆ ಗುಂಡೇಟಿನಿಂದ ಸಾಯ್ಬೇಕಾದ್ರೆ ಏರಾಮ್ ಅಂತ ಹೇಳಿ ಸತ್ತಿದ್ದಾರೆ. ಸೊ ಈಗ ಬಾಯಿನಲ್ಲಿ ಏನು ಬಂತು ಅಂತ ಹೇಳಿ ಅದನ್ನು ನಾವು ಮಹಾಸಮಾಧಿ ಅಂತ ಕನ್ಸಿಡರ್ ಮಾಡಬೇಕಾ? ಇದ್ರ ಬಗ್ಗೆ ಮಾಹಿತಿಗಳು ತಿಳಿದಿರೋ ಗುರುಗಳು ಈ ಮಹಾಸಮಾಧಿ ಹೆಂಗೆ ಪಡ್ಕೊಳ್ತಾರೆ, ಯಾವ ರೀತಿ ಕ್ರಮ ಇರುತ್ತೆ ಅದಕ್ಕೆ ಪಡ್ಕೊಳ್ಳೋಕ್ಕೆ, ಅದನ್ನು ಒಂದು ತಿಳಿಸ್ಬೇಕಾಗಿದೆ, ಸಮಾಜಕ್ಕೆ ಒಂದು ಅವೇರ್ನೆಸ್ ಮೂಡಿಸ್ಬೇಕಾಗಿದೆ. ಸೊ ಇನ್ನೊಂದು ಕಡೆ ಡಾಕ್ಟ್ರು ಹೇಳಿರೋದ್ರಿಂದ ಇದು ಕ ಹಾರ್ಟ್ಗೆ ಪ್ರಾಬ್ಲಮ್ ಸಂಬಂಧಪಟ್ಟು ಇದು ಮೃತಪಟ್ಟಿದ್ದಾರೆ ಅಂತ. ಸೊ ಇಲ್ಲಿ ಏನು ಒಂದು ನಾವು ಗಮನಿಸಬೇಕಾಗಿರೋದು ಅಂದರೆ, ಇಲ್ಲಿ ಅವರು ಯೋಗ ಗುರುಗಳು, ಆ ಆಕೆಯರು ಯಾರು ಸತ್ತಿದ್ದಾರೆ ಆ ಮಹಿಳೆಯು ಯೋಗ ಗುರುಗಳಾಗಿದ್ದರು, ಸದ್ಗುರು ಜಗ್ಗಿ ವಾಸುದೇವ್ ಯೋಗ ಗುರುಗಳಾಗಿದ್ದರು. ಅಲ್ಲಿರೋ ಯಾರು ಅವರು ಡಿಸಿಪೈಲ್ಸ್ ಇದ್ದರು, ಯಾರು ಶಿಕ್ಷ ಶಿಕ್ಷಣ ಪಡೀತಿದ್ರು, ಅವ್ರನ್ನೆಲ್ಲ ಬ್ರಹ್ಮಚಾರೀಸ್ ಬ್ರಹ್ಮಚಾರಿಣೀಸ್ ಅಂತ ಕರಿತಿದ್ರು ಅವ್ರ ಆಶ್ರಮದಲ್ಲಿ. ಸೊ ಅವರೆಲ್ಲ ಯೋಗ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಒಂದು ವರ್ಷಾನುಗಟ್ಲೆಯಿಂದ ಪ್ರಾಕ್ಟೀಸ್ ಮಾಡಿದ್ದಾರೆ. ಸೊ ಒಂದು ಕಾರ್ಡಿಯಾಕ್ ಅರೆಸ್ಟ್ ಆಗಬೇಕು ಅಂತಂದರೆ ಮೂಲತಃ ಏನು ಒಂದು ನಮ್ಮ ಬಾಡಿ ಮೇಂಟೆನೆನ್ಸ್, ಫಿಸಿಕಲ್ ಮೇಂಟೆನೆನ್ಸ್ ಬೇಕು. ಈಗ ಯೋಗ ಮಾಡೋದೇನಕ್ಕೆ ಅಂತಂದರೆ ನಮ್ಮದು ಒಂದು ಫಿಸಿಕಲ್ ಮೇಂಟೆನೆನ್ಸ್ಗೆ, ಒಂದು ಮೆಂಟಲ್ ಸ್ಟೆಬಿಲಿಟಿಗೆ, ನಾನಾ ಥರ ಒಂದು ಬ್ರೀತಿಂಗು, ಮೆಡಿಟೇಷನ್ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ ಅದರಲ್ಲಿ. ಸೊ ಇಲ್ಲಿ ಏನು ಕ್ವಶನ್ ರೈಸ್ ಆಗ್ತಿರೋದು ಅಂದರೆ, ಅವ್ರಿಗವರೇ ಸೇಫ್ ಗಾರ್ಡ್ ಮಾಡ್ಕೊಳ್ಳೋಕ್ಕೆ ಆಗದೆ ಆದಮೇಲೆ, ಅವ್ರವರೇ ಒಂದು ಒಂದು ಜೀವ ಉಳಿಸ್ಕೊಳ್ಳೋಕ್ಕಾಗಿಲ್ಲ, ಒಂದು ಆರೋಗ್ಯ ಉಳಿಸ್ಕೊಳ್ಳೋಕ್ಕಾಗಿಲ್ಲ ಅಂತಂದಮೇಲೆ ಬೇರೆಯವ್ರಿಗೆ ಅವರು ಏನು ಹೇಳ್ಕೊಡ್ತಾರೆ, ಎಷ್ಟು ಮಟ್ಟಿಗೆ ಹೇಳ್ಕೊಡ್ತಾರೆ, ಅದು ಎಷ್ಟು ಮಟ್ಟಿಗೆ ಅದು ಪ ಫಲಿಸುತ್ತೆ. ಸೊ.
ಇದು wrightnews.